ಹೊರಗ ಬಾ ಗೆಳತಿ, ಹೊರಗ ಬಾ. ನಿನ್ನಿಂದ ಸುತ್ತಿ ಸುತ್ತಿ ಕಂಗಾಲಾಗ್ಯಾನ, ಹೊರಗ ಬಾ ಗೆಳತಿ, ಹೊರಗ ಬಾ. ಛೇ ಛೇ, ಸಾಕಾ ಸಾಕಾಯ್ತು ನೋಡ್ರಪ್ಪ. ಮನುಷ್ಯನಿಗೆ ಆಸೆ ಅನ್ನೋದು ಆಕಾಶಕ್ಕಿಂತ ಎತ್ತರ ನೋಡ್ರಿ. ಮೆಂಬರ್ ಇದ್ದ ಉಪಾಧ್ಯಕ್ಷ ಆಗಿನಿ, ಆದ್ರೂ ಒಮ್ಮ್ಯಾರ ನನ್ನ ಮನಸ್ಸು ಅಧ್ಯಕ್ಷ ಆಗುವಂತ ಇದೆ. ಹೆಂಗಾರ ಮಾಡಿ ಅಧ್ಯಕ್ಷನ ಕುರ್ಚಿಯಿಂದ ಕೆಳಗೆ ಇಳಿಸಿ ನಾ ಅಧ್ಯಕ್ಷ ಆಗ್ಬೇಕಂದ್ರ ಆ ಮೋಹಿನಿನ ನಮ್ಮ ಕಡೆ ಲವ್ ಮಾಡೋಂಗ್ ಮಾಡಕ್ ಆಕೈತಿ. ಯಾಕ ನಮ್ಮ ಹುಡುಗಿ ಈ ಕಡೆ ನಾ ಬರಾಕತ್ತಾಳ? ಬರ್ಲಿ ಬರ್ಲಿ.
ಗೋಣ್ಯಾಗ ಮಂಚ, ಮಂಚದ ಮೇಲೆ ಗಾಡಿ, ಗಾಡಿ ಮೇಲೆ ನಾ ಪೋರಿ, ಕಡತೀನಿ ನಿನ್ನ ಹೋರಿ, ಕಡತೀನಿ ನಿನ್ನ ಹೋರಿ. ಗೋಣ್ಯಾಗ ಮಂಚ, ಮಂಚದ ಮೇಲೆ ಗಾಡಿ, ಗಾಡಿ ಮೇಲೆ ನಾ ಪೋರಿ, ಕಡತೀನಿ ನಿನ್ನ ಹೋರಿ, ಕಡತೀನಿ ನಿನ್ನ ಹೋರಿ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ, ಹೆಂಗ ಆಗತ್ತೆ ಮನದಾಗ. ಏ ಹುಡುಗಿ, ಹೋಗೋಣ ನಡಿ ಸಾಲಿ ಹಿಂದಿಂದ, ಏ ಹೋಗೋಣ ನಡಿ ಸಾಲಿ ಹಿಂದಿಂದ.
ಏನ ಹುಡುಗ? ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬ್ಯಾಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬ್ಯಾಡ ಗಾಡಿ ಒಳಗ, ಹೆಂಗ ಹೆಂಗ ಆಗತತಿ ಮನದಾಗ. ಏ ಹುಡುಗ, ಬರ್ತೇನ?
ಏನು? ನಡಿ ಹೋಗೋಣ.
ಹೋಗೋಣ ನಡಿ ಪಿಜ್ಜಲಿ ಕಟ್ಟ್ಯಾಗ.
ಮತ್ತೆ
ನಿನ್ನಿಂದ ಹಾಳಾಗೋದ ಬಾಯಿ ಕಾಯಿ ಹುಡುಗ, ಹೌದಾ ಹನುವಂಗಿದ್ದ ನಾಲ್ಕು ಮಂದ್ಯಾಗ. ಮನೆಗೆ
.
ಏನ್ರಿ ಉಪಾಧ್ಯಕ್ಷರ, ನನ್ನ ಬಗ್ಗೆ ಏನ ವಿಚಾರ ಮಾಡಕತ್ತೀರಿ?
ನಾನ್ ಕಣ್ಣಿಟ್ಟು ಹುಡುಗ್ಯಾರಲ್ಲ ಮದುವೆ ಆಗಿ ಹೋಗ್ಯಾರ, ಈಗ ಉಳ್ದಿರೋದು ನೀನ ಒಂದು ಚಲೋ ಫಿಗರ. ಅದಕ್ಕ ಕೈಯಾಗ ಹಿಡ್ಕೊಂಡು ನೆನೆಸ್ಕೊಳಕತ್ತಿದ್ದಿ ನಿನ್ನ.
ಏ ಏನ್ ಕೈಯಾಗ ಹಿಡ್ಕೊಂಡ ನೆನ್ಸಕತ್ತೀಯೋ?
Don't misunderstanding heart ಅಂತಾರಲ್ಲ, don't misunderstanding heart ಅಂತಾರಲ್ಲ, ಹೃದಯ, ಅದನ್ನ ಕೈಯಾಗ ಹಿಡ್ಕೊಂಡು ನಿನಗ ಕೊಡ್ಬೇಕಂತ.
ಆ ಇಂಗ್ಲೀಷ್ ಹೆಣ್ಣ ಕುರ್ಸಲೆ ಹಳೆ ಕುರ್ಸಲೆ ನೀ ಐತಲ್ಲ, ನಾನ್ ನಿಂದ ಲವ್ ಮಾಡಿ ತಿರ್ಗಬೇಕಾದ್ರ ಒಂದ್ ಎರಡ್ ತಿಂಗಳು ತಿರುಗ್ಬೇಕಪ್ಪ, ನಾಯಿ ತಿರುಗ್ದಂಗ.
ಏ ಮಾಡ ಹಾ ಹಾ
ಆಮೇಲೆ ನಮ್ಗ ನಿಮ್ ಮ್ಯಾಗ ಲವ್ ಬರುತ್ತ.
ಈಗಿನ ಕಾಲ್ಮಾನ್ ಚೇಂಜ್ ಆಗತ್ಮೇಲೆ ಹುಡುಗಿ ಎಲ್ಲ ಫಾಸ್ಟ್ ಫಾಸ್ಟ್ ನಾನ ಮಾಡಿಬಿಟ್ರು ಮುಂದೊಬ್ಬ ಒಳಗೆ ಹಾಕೊಂಡು ಹೋಗ್ಬಿಡ್ತಾನ. ಹಿಂಗ್ ಲೇಟ್ ಮಾಡಿದಕ್ಕ ಎಲ್ಲ ಹುಡುಗಿಯರ ಬೇರೆ ಪಾಲಾಗಿ ಹೋಗ್ಯಾರ.
ಅಲ್ಲ, ನಿನ್ನ ಹತ್ರ ಲವ್ ಮಾಡಕ ಏನ್ ಐತಂತಂದ ಲವ್ ಮಾಡಕ್? ನಿನ್ನ ಹತ್ರ ಆಸ್ತಿ ಐತೇನ, ಏನ ಕಾರ್ ಐತೇನ, ಬಂಗಲೆ ಐತೆ? ತಡಿ,
ಒಂದು ಟ್ಯಾಕ್ಟ್ರಿ ಐತಿ, ಎರಡು ಬೈಕ್ ಅದಾವ, ಒಂದು ರಿಕ್ಷಾ ಐತಿ, ಏನ್ ಬೇಕೇನು?
ಅಷ್ಟಾದವನ?
ಹಾ
ಅಲ್ಲ, ನಿನ್ನ ಹತ್ರ ಬಂಗ್ಲೆ ಎಲ್ಲ ಇರಕ ಆಕೆ ನಿನ್ನ ಲವ್ ಮಾಡ್ಬೇಕಂತ ಬರ್ತಾಳ. ಆಮೇಲೆ ನಿನ್ನ ಬ್ಯಾಡ ಅಂದ್ರೆ ಹಿಂದಿಂದ ಬರ್ತಾಳ ಆಕಿ, ನಿನ್ನ ಹತ್ರ ಐತಂತಂದ.
ಏ ಅದ್ ಬರ್ಲಿ ಗಟ್ಟಿದೆ ನಾನು.
ಹೌದಾ?
ನೀ ಬರುವಾಗ ಕಾಂಕ್ರೀಟ್ ನೋಡಿ ಹಾದು ಬಂದಿಯಲ್ಲ.
ನಾನ ಕಾಂಕ್ರೀಟ್ ಓಣ್ಯಾಗ ಹಾದ್ ಬಂದಿಲ್ಲಪ್ಪ ನಾನ. ಇಂದ ಐತಲ್ಲ ತೆಗ್ಗು ದಿಬ್ಬ ಏನ ಕಂಟೆಗ ಹಾದ್ ಬಂದಿನ ನಾನ.
ಹಾ ಅದ ತಗ್ಗು, ಹಾ ಅದ ಕಾಂಕ್ರೀಟ್ ರೋಡ್ನ್ಯಾಗ ಹದಿನೈದು ಲಕ್ಷ ರೂಪಾಯಿ ಕಾಂಕ್ರೀಟ್ ಮಾಡಕ್ ಮಂಜೂರಾಗಿತ್ತು. ಆ ರೋಡ್ ಮಾಡಿವಂತ ಸುಳ್ಳು ಹೇಳಿ ಹದಿನೈದು ಲಕ್ಷ ರೂಪಾಯಿ ಹೊಡೆದು ನೋಡ್ಲಿ ಹುಡುಗಿ.
ಅಲ್ಲ, ಅಂತ ಓಣ್ಯಾಗ ನಮ್ಮ ಓಣ್ಯಾಗ ಐತಲ್ಲ ಅಂತದೇನ ಮಾಲ್ನಾಗ ಕಳ್ಸಿಲ್ಲ ಬಿಡ. ನೀ ಏನ ಅಂತ ಬಾರಿ ರೊಕ್ಕ ಹೊಡಿತಿ ಬಿಡ ನೀನು.
ಹಾ ಅದ ಕಲ್ಲು ಬಿದ್ದ ಜಾಗದಾಗ ಎರಡು ಸಮುದಾಯ ಭವನ ಕಟ್ಸಿವಿ ಅಂತೇಳಿ ಹದಿನೈದು ಲಕ್ಷ ಹೊಡೆದ್ವಿ.
ನಿಮ್ಮಂತವ್ರ ಇದ್ರ ಈ ಊರು ಉದ್ಧಾರ ಆದಂಗ ಬಿಡಂತ.
ನೋಡ್ ಮೋಹಿನಿ, ಊರ್ ಉದ್ಧಾರ ಆಗ್ಲಿ ಬಿಲ್ಲಿ, ನಿನ್ನ ಮಾತ್ರ ಉದ್ಧಾರ ಮಾಡ್ತೀನಿ. ನನ್ನ ಕೈ ಹಿಡಿದೆ ಅಂದ್ರ
ನೋಡು, ನನ್ನ ಮನಸ್ಸು ಬೇರೆ ಐತಲ್ಲ, ಆ ಅಧ್ಯಕ್ಷರ ಮ್ಯಾಗ ಐತಿ ನೋಡ್ ಮತ್ತ.
ಚಿಂತೆ ಮಾಡ್ಬೇಡ ಮೋಹಿನಿ. ನೀ ಅಧ್ಯಕ್ಷ ಆಗ್ಬೇಕಂದ್ರ ನಾ ನಾ ಅಧ್ಯಕ್ಷ ಆಗ್ಬೇಕಂದ್ರ ನೀ ಅಧ್ಯಕ್ಷ ಆಗ್ಬೇಕಂದ್ರ ಆ ಅಧ್ಯಕ್ಷ ಕುರ್ಚಿಯಿಂದ ಕೆಳಗೆ ಇಳಿಸಿ ನಾ ಅಧ್ಯಕ್ಷ ಹಾಕಿನಿ. ಬೇಕಂದ್ರ ನಿನ್ನ ಮಹಿಳಾ ಮೀಸಲಾತಿ ಒಳಗ ಉಪಾಧ್ಯಕ್ಷ ಮಾಡ್ತೀನಿ.
ಏನು ನನ್ನ ಉಪಾಧ್ಯಕ್ಷ ಮಾಡ್ತೀಯ? ಅಯ್ಯೋ ನನ್ನ ರಾಜ, ಎಷ್ಟು ಚಲೋ ಐತ ನಿನ್ನ ಮನಸ್ಸು. ಅಂದಂಗ ನಾನು ಉಪಾಧ್ಯಕ್ಷ ಆಗಿ ಏನು ಮಾಡ್ಬೇಕು?
ಏನು ತಗದಿ?
ನೀನ್ ಏನು ಮಾ ಅಷ್ಟ್ ಯಾಕೆ ತೆಗಿತಿ?
ಎಲ್ಲ ತಗದೇನಿ.
ನೀನೇನು ಮಾಡ್ಬೇಡ ಮೋಹಿನಿ, ಎಲ್ಲಾ ನಾನ ಮಾಡ್ತೀನಿ. ನೀ ನನಗ ಸ್ವಲ್ಪ ಸಹಕಾರ ಕೊಡು ನೋಡ, ಮುಂದಿನ ಮಜಾ. ಮದ್ವೆ ಆದ್ರು ನಿನ್ನ ಜೋಡಿನ, ಸತ್ರು ನಿನ್ನ ಜೋಡಿನ ಅಂತಿದ್ಯಾ.
ಹಂಗಾರ ಮತ್ತ್ಯಾಕ ತಡ, ನೀನು ಅಧ್ಯಕ್ಷ ಆಗ, ನಾನು ಉಪಾಧ್ಯಕ್ಷ ಆಗ್ತೀನಿ. ಇಬ್ರು ಕೂಡ್ಕೊಂಡ ನಾನ್ ನಿನ್ಗ ಸಹಕಾರ ಕೊಡ್ತೀನಿ.
ಹಾ, ನ-
ಹೊಡಿ ಒಂದು ಕಬ್ಬಿನ
ಹಾ, ಕ್ಲಬ್ ಡ್ಯಾನ್ಸ್ ಅಲ್ಲೇನ?
ಅವಸರ ಮಾಡ್ಬೇಡ ಮೋಹಿನಿ, ನಾವು ಅಂದ್ಕೊಂಡಿದ್ದು ಸರಳವಾಗಿ ಆಗಬೇಕಂದ್ರ ನೀ ನನಗ ಸ್ವಲ್ಪ ಶಕ್ತಿ ತುಂಬಬೇಕ.
ಏನ, ನಾನು ನಿನಗ ಶಕ್ತಿ ತುಂಬಕ? ಹೆಂಗ ಶಕ್ತಿ ತುಂಬಕ ನಾನ್ ನಿನಗ?
ನನಗ ಶಕ್ತಿ ಬರ್ಬೇಕಂದ್ರ ರಾ ರಾ ರಸಿಕರ ಬಾರ ಅಂತ ಒಂದು ನಾಗವಲ್ಲಿ ಡ್ಯಾನ್ಸ್ ಕುಣಿದು ಬಿಡು.
ಈಗ ಮೋಹಿನಿ ಆಗಿ ನಿಮ್ಮತ್ತ ನಾಗವಲ್ಲಿ ಮಾಡಕ್ ಹೊಂಟಿವ ನನ್ನ. ಬ್ಯಾಡಪ್ಪ.
ಏಳ ಹುಡುಗಿ ನಿನ್ನ ನಿನ್ನ ನಡುವ ಏನೇನು ನಡ.